Hello guys, welcome back to my YouTube channel Inthi nimma Shruthi. ಇದು ಬಂದು VaramahalakshmiVlog ಆಗಿರುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಎರಡು ದಿನಕ್ಕೆ ಮುಂಚೆನೇ ಹೂವು ಎಲ್ಲ ತೊಗೊಂಡು ಬಂದುಬಿಟ್ಟಿದ್ವಿ. ಹೂವು, ಹಣ್ಣು, ತರಕಾರಿ ಎಲ್ಲ ತೊಗೊಂಡು ಬಂದುಬಿಟ್ಟಿದ್ವಿ. ಯಾಕಂದರೆ ತುಂಬ ರಶ್ ಆಗ್ತಾರೆ, ಹಾಗೆ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ ಅಂತ. ಅದು ಹಾರ ಹೂಗಳನ್ನೆಲ್ಲ ಎತ್ತಿಟ್ಟು ಸೇಫ್ ಮಾಡೋಣ ಅಂತ ಒಂದು ಫಸ್ಟು ಪ್ಲಾಸ್ಟಿಕ್ ಕವರ್ಗೆ ಹಾಕ್ಕೊಂಡು ಸ್ಟೀಲ್ ಬಾಕ್ಸಲ್ಲಿ ಹಾಕಿಟ್ಟು, ಹಾಗೆ ತಿಂಡಿಗಳನ್ನೂ ಅಷ್ಟೇ ನಾವು ಬುಧವಾರನೇ ಮಾಡಿಟ್ಕೊಂಡ್ಬಿಟ್ವಿ. ಯಾಕಂದರೆ ಗುರುವಾರ ಪೂಜೆ ಸಾಮಾನೆಲ್ಲ ತೊಳೆಯೋದಿರತ್ತೆ, ಎಲ್ಲನೂ ಒಂದೇ ದಿನ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗತ್ತೆ ಅಂತ ರವೆ ಉಂಡೆ, ಕಜ್ಜಿಕಾಯಿ, ಹಾಗೆ ಚುಕ್ಲಿ, ಕಜ್ಜಾಯ ಇಷ್ಟು ಮಾಡಿದ್ವಿ. ಒಬ್ಬಟ್ಟು ಮಾತ್ರ ನೈವೇದ್ಯಕ್ಕೆ ಅಂತ ಹಬ್ಬದ ದಿನವೇ ಮಾಡ್ಕೊಳ್ಳೋಣವ ಶುಕ್ರವಾರ ಅಂತ ಮಾಡ್ಕೊಂಡಿರಲಿಲ್ಲ. ಹಾಗೆ ಈ ಬೆಳ್ಳಿ ಐಟಮ್ಗಳನ್ನೂ ಅಷ್ಟೇ ಎಲ್ಲನೂ ಬೆಳಗ್ಗೆನೇ, ಗುರುವಾರ ಬೆಳಗ್ಗೆನೇ ಎದ್ದು ಎಲ್ಲ ತೊಳೆದಿಟ್ಬಿಟ್ಟು ಸಂಜೆ ಮಧ್ಯಾಹ್ನ ಅಷ್ಟರಲ್ಲಿ ಕುಂಕುಮ ಎಲ್ಲ ಇಟ್ಕೊಂಡ್ಬಿಡೋಣ, ಈಸಿ ಆಗುತ್ತೆ ಅಂತ ಇಟ್ಕೋತಾ ಇದ್ವಿ. ಇದು ಒಂದು ಬಿಂದಿಗೆ ಒಳಗಡೆ ಹಾಕುವಂಥ ಐಟಮ್ಗಳು, ಅದನ್ನು ಕೂಡ ಎಲ್ಲ ಜೋಡಿಸಿಟ್ಕೊಂಡ್ಬಿಟ್ಟಿದ್ದೆ. ಒಂದೊಂದು ಹುಡ್ಕೋದು ಕಷ್ಟ ಆಗಬಾರ್ದು ಅಂತ ಮುಂಚಿನ ದಿನವೇ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೆ. ಹಾಗೆ ಲಕ್ಷ್ಮಿನ ಕೂರ್ಸೋಕೆ ಬಿಂದಿಗೆ ಕೆಳಗಡೆ ನಾನು ಐದು ಇಡೀ ಅಕ್ಕಿ ಹಾಕಿದ್ದೀನಿ ತಟ್ಟೆನಲ್ಲಿ. ಅದ್ರ ಮೇಲೆ ಒಂದು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಒಂದು ಕಾಯಿನ್ ಹಾಕಿಟ್ಟು ಬಿಂದಿಗೆಗೆ ನೀರು ಹಾಕಿದ್ದೀನಿ. ನೀರು ಜೊತೆ ಅದು ಏನೇನಿದೆಯೋ ಬಿಂದಿಗೆಗೆ ಹಾಕಬೇಕು ಅಂತ ಇಟ್ಟಿರೋದನ್ನೆಲ್ಲ ಸಪ್ರೇಟಾಗಿ ಇಟ್ಟಿದ್ದೀನಿ ಅಲ್ಲ, ಅದನ್ನೆಲ್ಲ ಹಾಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಕುಂಕುಮ ಇಟ್ಕೊಂಡ್ವಿ. ಹಾಗೆ ನನಗೆ ಇದು ಬಂದು ನಾವು ಯೂಶ್ವಲಿ ಬಂದು ನಾವು ದೇವ್ರ ಮನೆ ಒಳಗಡೆನೇ ಕೂರಿಸ್ತಾ ಇದ್ವಿ. ಈ ಸಾರಿ ಮಾತ್ರ ಹೊರಗಡೆ ಕೂರ್ಸೋಣ ಅಂತ ತುಂಬ ಇಷ್ಟಪಟ್ಟು ಹೊರಗಡೆ ಕೂರ್ಸೋಣ, ಫ್ರೀ ಆಗಿರುತ್ತೆ, ತುಂಬ ಚೆನ್ನಾಗಿ ರೆಡಿ ಮಾಡಬೇಕು ಲಕ್ಷ್ಮಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಗಡೆ ಕೂರಿಸ್ತಾ ಇದ್ವಿ. ಹಾಗೆ ನಾವು ನೀರು ಹಾಕಿದ ನಂತರ ಬಿಂದಿಗೆಗೆ ನಾವು ಮಾವಿನೆಲೆ ಇಟ್ಕೊಳ್ಳೋಣ. ಮಾವಿನೆಲೆ ಬಂದು ಐದು ಇಲ್ಲ ಒಂಬತ್ತು ಇಟ್ಕೊಳ್ಬೇಕು. ಇಟ್ಕೊಂಡು ಅದ್ರ ಮೇಲೆ ಒಂದು ಚಿಕ್ಕದು ನಾನು ಬೆಳ್ಳಿ ಚೊಂಬಿಟ್ಕೊಂಡಿದ್ದೀನಿ. ಕೆಲವರು ಎರಡು ಬಿಂದಿಗೆ ಇಟ್ಕೋತಾರೆ. ನಾವು ಬೆಳ್ಳಿ ಚೊಂಬಲ್ಲಿ ನವಧಾನ್ಯ ಹಾಕೋತೀವಿ. ಒಂದರಲ್ಲಿ ನೀರು, ಒಂದರಲ್ಲಿ ನವಧಾನ್ಯ ಹಾಕ್ಕೊಂಡ್ರೆ ಮನೆಗೆ ರೇಷನ್ನೇ ಆಗಲಿ ಏನೇ ಆಗಲಿ ಕೊರತೆ ಇರೋದಿಲ್ಲ ಅಂತ ನವಧಾನ್ಯ ಹಾಕ್ಕೊಳ್ಳೋದು. ಹಾಗೆ ಆ ಚೊಂಬಿಗೆ ಒಂದು ರೂಪಾಯಿ ಕಾಯಿನು ಹಾಕ್ಕೊಂಡಿದ್ದೀನಿ, ಅರಿಶಿನ ಕುಂಕುಮ. ಈ ಚೊಂಬಿಗೆ ಬಂದು ವೀಳ್ಯದೆಲೆ ಇಟ್ಕೋತೀನಿ, ಐದು ವೀಳ್ಯದೆಲೆ. ಹಾಗೆ ಬಂದು ಸ್ಯಾರಿನ ನಾನು ಫಸ್ಟೇ ಪಿನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ, ಯಾಕಂದರೆ ಎಲ್ಲ ರಿಸ್ಕ್ ಆಗಬಾರ್ದು ಅಂತ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತ ನಾನು ಸಂಜೆನೇ ಸ್ಯಾರಿ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ನೈಟೇ ಪಿನ್ ಮಾಡಿ ಇಟ್ಬಿಡ್ತೀನಿ, ಸ್ಯಾರಿ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಾ ಇದ್ದೀನಿ.
ಹಾಗೆ ನಾನು ಲಕ್ಷ್ಮಿ ಮುಖವಾಡಕ್ಕೂ ಅಷ್ಟೇ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೀನಿ. ತೆಂಗಿನಕಾಯಿಗೆ ಅರಿಶಿನ ಹಚ್ಚಿ, ಹಾಗೆ ಮುಖವಾಡನೂ ತೆಂಗಿನಕಾಯಿಗೆ ದಾರದಿಂದ ಕಟ್ಟಿ ಇಟ್ಟಿದ್ದೀನಿ. ಮುಂಚೆನೇ ಓಲೆ ಎಲ್ಲ ಹಾಕಿಟ್ಕೊಂಬಿಡ್ಬೇಕು, ಇಲ್ಲ ಅಂದರೆ ಆಮೇಲೆ ಹಾಕೋದಕ್ಕಾಗೋದಿಲ್ಲ. ಸರಿ, ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ಬೆಳಗಿನ ಜಾವ ಮೂರು ಗಂಟೆ ಆಗಿಬಿಡ್ತು ಇಷ್ಟೆಲ್ಲ ರೆಡಿ ಮಾಡಲಿಕ್ಕೆ. ಹಾಗೆ ಇಷ್ಟು ಮಾಡಿಟ್ಬಿಟ್ಟು ಬೆಳಿಗ್ಗೆ ಎದ್ದು ಮಿಕ್ಕಿದ್ದು ಮಾಡ್ಕೊಳ್ಳೋಣ ಅಂತ ಮೂರು ಗಂಟೆಗೆ ಹೋಗಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಕೊಂಡು ಮತ್ತೆ ತಿರ್ಗಾ ದೀಪ ಎಲ್ಲ ಜೋಡಿಸ್ಕೊಂಡು ಮುಂದೆ ಏನೇನು ಇಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಹಾಗೆ ದೇವ್ರ ಮುಂದೆ ಇಡುವಂಥ ಮಡ್ಲಕ್ಕಿಗೆ ನಾನು ಅಕ್ಕಿ ಐದು ಬೊಕ್ಸೆ ಅಕ್ಕಿ ಹಾಕಿದ್ದೀನಿ. ಅದ್ರ ಮೇಲೆ ಒಂದು ಚೊಂಬಿಟ್ಟು ಅದಕ್ಕೆ ನೀರು ಹಾಕಿ ಅರ್ಶಿನ ಕುಂಕುಮ ಹಾಗೆ ಒಂದು ಕಾಯಿನ್ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿಗೂ ಅಷ್ಟೇ ರಾತ್ರಿನೇ ರೆಡಿ ಮಾಡಿಟ್ಕೊಂಡಿದ್ದೆ ಎಲ್ಲನೂ, ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ.
ಹಾಗೆ ಲಕ್ಷ್ಮೀದು ಪುಟ್ಟು ವಿಗ್ರಹ ಇಟ್ಕೊಂಡು ಅದಕ್ಕೆ ನಾವು ಅಭಿಷೇಕ ಮಾಡ್ಕೋತೀವಿ. ಅದು ಬಂದು ಪ್ರತಿ ವರ್ಷ ನಮ್ಮ ಮಾವನೇ ಮಾಡೋದು. ಅದಕ್ಕೆ ನಾವು ಹಾಲು, ಮೊಸರು, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕಲ್ಸಕ್ಕರೆ, ಸಕ್ಕರೆ ಇಷ್ಟನ್ನು ಹಾಕ್ಕೊಂಡು ಅಭಿಷೇಕ ಮಾಡ್ಕೋತೀವಿ. ತುಪ್ಪ, ಜೇನುತುಪ್ಪ.
ಮನೆಯವರೆಲ್ಲ ಪೂಜೆ ಮುಗಿಸ್ಕೊಂಡ್ವಿ, ಎಲ್ಲರೂ ಪೂಜೆ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ಫೋಟೋಸು ವೀಡಿಯೋಸು ಮಾಡಿಕೊಂಡು ಮುಗಿಸ್ಕೊಂಡ್ವಿ. ಹಾಗೆ ಮನೆಯಲ್ಲಿರೋರಿಗೆ ಫಸ್ಟು ಕುಂಕುಮ ಕೊಡೋಣವಾ ಅಂತ ನನಗೆ ನನ್ನ ನಾದಿನಿ, ನನ್ನ ನಾದಿನಿಗೆ ನಾನು ಫಸ್ಟು ಕುಂಕುಮ ಕೊಟ್ಕೊಂಡ್ವಿ. ಹಾಗೆ ನಮ್ಮ ಮನೆ ಪುಟ್ಟ ಲಕ್ಷ್ಮಿ ಲಯಂಗೆ ಅವ್ರ ಅತ್ತೆ ಆಶೀರ್ವಾದ ತಗೋತಾ ಇದ್ರು. ನಾನು ಹಾಗೆ ಕೈಗೆ ದಾರ ಕಟ್ಸ್ಕೊಂಡು ನಮ್ಮ ಯಜಮಾನ್ರ ಹತ್ರ ಅರ್ಶಿನ ಕುಂಕುಮ ಇಡ್ಸ್ಕೊತಾ ಇದ್ದೆ.
ನಮ್ಮನೆ ಪುಟಾಣಿ ಲಕ್ಷ್ಮಿ ಲಯ.
ಲಯರಾಗಾಗೆ ಅವ್ರ ತಾತನ ಕಡೆಯಿಂದ ಗಿಫ್ಟು ವರಮಹಾಲಕ್ಷ್ಮಿಗೆ ಬಳೆಗಳು ಕೊಡಿಸಿದ್ದಾರೆ. ಅವ್ರಿಗಂತೂ ಮೊಮ್ಮಗಳಂದರೆ ಭಾಳ ಇಷ್ಟ. ಬ್ಯಾಂಗಲ್ ಬಂಗಾರಿ ಸಾಂಗ್ ಆಡ್ತಾರೆ.
ಹಾಗೆ ಐದು ಜನ ಮುತ್ತೈದೆದಿರಿಗೆ ಕುಂಕುಮ ಕೊಡೋಣವಾ ಅಂತ ಅಕ್ಕಪಕ್ಕದವರೆಲ್ಲ ಬಂದರು. ಅವ್ರಿಗೆಲ್ಲ ಕುಂಕುಮ ಕೊಡ್ತಾಯಿದ್ವಿ. ಎಲ್ಲರಿಗೂ ಕುಂಕುಮ ಕೊಟ್ಟಾಯಿತು. ಸರಿ, ಒಬ್ಬಟ್ಟು ಮಾಡೋಣವಾ, ಮನೆಗೆ ಗೆಸ್ಟ್ಗಳು ಬರ್ತಾ ಇರ್ತಾರೆ ಅಂತ ಒಬ್ಬಟ್ಟು ಮಾಡ್ಕೊಂಡ್ವಿ. ಸಂಜೆ ರೆಡಿಯಾಗಿ ಬಂದೆ. ಸಂಜೆ ಒಂದು ಸಾರಿ ದೀಪ ಹಚ್ಚಿ ಎಲ್ಲರ ಮನೆಗೂ ಕುಂಕುಮಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಎಲ್ಲರೂ ಕರೆದು ಹೋಗಿದ್ರು. ಯಾರ ಮನೆಗೂ ಹೋಗಿರಲಿಲ್ಲ ಇನ್ನೂ, ಹೋಗ್ಬಿಟ್ಟು ಬರೋಣವಾ ಅಂತ ರೆಡಿಯಾಗಿ ದೀಪ ಹಚ್ತಾ ಇದ್ದೆ. ನಮ್ಮ ಮನೆಯಲ್ಲಿ ನಾವು ಸಂಜೆ ಒಂದು ಸಲ ಆರತಿ ಮಾಡ್ತೀವಿ. ಹಾಗೆ ನನ್ನ ಫ್ರೆಂಡ್ ಪೂಜಾ ಬಂದಿದ್ದರು. ಆ್ಯಕ್ಚುಲಿ ನನ್ನ ಮದುವೆ ಆದಮೇಲೆ ಈ ಫೈವ್ ಸಿಕ್ಸ್ ಇಯರ್ಸಲ್ಲಿ ಇವರೇ ನನ್ನ ಫಸ್ಟ್ ಫ್ರೆಂಡು ಇಲ್ಲಿ ನಮ್ಮ ಏರಿಯಾ ಆರ್ ಆರ್ ನಗರಲ್ಲಿ ಬಂದರು. ಕುಂಕುಮಕ್ಕೆ ಕುಂಕುಮ ಕೊಟ್ಟೆ. ಅವ್ರಿಗೆ ಹೇಳ್ತಾ ಇದ್ದೆ, ನೀವೇ ನನ್ನ ಫಸ್ಟ್ ಫ್ರೆಂಡು ಅಂತ. ನಮ್ಮ ಅತ್ತೆನೂ ಹೇಳ್ತಾ ಇದ್ದರು.
ಲಕ್ಷ್ಮಿನ ಮೂರು ದಿನ ಇಡೋಣವಾ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಾಳೆ ಬಂದು ಹೋಮ ಇರುತ್ತೆ. ಹೋಮದ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. Thank you.